ಮಳವಳ್ಳಿ ತಾಲೂಕು ಲಿಂಗಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡೇಗೌಡನ ದೊಡ್ಡಿ ಗ್ರಾಮದಲ್ಲಿ ಕೃಷಿ ಕೂಲಿಕಾರರು ಕಾರ್ಯನಿರ್ವಹಿಸುತ್ತಿದ್ದು, ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಕೆಆರ್ ರವರ ವಿರುದ್ಧ ಗೋ ಬ್ಯಾಕ್ ಪ್ರತಿಭಟನೆ ನಡೆಸಲಾಯಿತು. ಹಲಗೂರು ಕೃಷಿ ಕೂಲಿಕಾರರ ವಲಯ ಸಂಸ್ಥೆಯ ಅಧ್ಯಕ್ಷೆ ಲಕ್ಷ್ಮಿ ಮಾತನಾಡಿ, ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಅವರನ್ನು ನಮ್ಮ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಪುಟ್ಟಮಾದುರವರು ಭೇಟಿ ಮಾಡಿ ಮಾತನಾಡುತ್ತಿದ್ದ ವೇಳೆ ಅವರನ್ನು ಅವಹೇಳನಕಾರಿಯಾಗಿ ನಿಂದಿಸಿರುವುದು ಸರಿಯಲ್ಲ. ಅವರು ನಮ್ಮ ಕೂಲಿಕಾರರ ಪರವಾಗಿ ಧ್ವನಿ ಎತ್ತುತ್ತಿದ್ದಾರೆ, ಸದಾ ನಮಗೆ ಬೆನ್ನೆಲುಬಾಗಿದ್ದಾರೆ. ನರೇಗಾ ಕೂಲಿ ಕೇಳುವ ವಿಷಯವಾಗಿ ಮಾತನಾಡಲು ತೆರಳಿದ್ದ ವೇಳೆ ಅವರನ್ನು ಏಕವಚನದಿಂದ ನಿಂದಿಸಿರುವುದು ಬೇಸರವನ್ನುಂಟು ಮಾಡಿದೆ. ಅದನ್ನು ಖಂಡಿಸಿ ಇಂದು ನಾವು ಪ್ರತಿಭಟನೆ ನಡೆಸಿದ್ದೇವೆ. ಸಿಇಒ ಅವರು ನಮ್ಮ ಮಂಡ್ಯ ಜಿಲ್ಲೆಗೆ ಬೇಡ, ಅವರು ಮೊದಲು ಎಲ್ಲಿದ್ದರೋ ಅಲ್ಲಿಗೆ ಕಳುಹಿಸಿ. ಅದಕ್ಕೆ ನಾವು ಗೋಬ್ಯಾಕ್ ನಂದಿನಿ ಎನ್ನುವ ಮುಖಾಂತರ ಪ್ರತಿಭಟನೆ ನಡೆಸಿದ್ದೇವೆ ಎಂದರು. ಪ್ರತಿಭಟನೆಯಲ್ಲಿ ಮಹೇಶ್, ಪ್ರೇಮ, ದುಂಡಮ್ಮ, ನಿಂಗಮ್ಮ, ರತ್ನ, ರಾಮು, ಮಂಟಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬೇಡವೇ ಬೇಡ, ನಮ್ಗೆ ಈ ಸಿಇಒ ಬೇಡವೇ ಬೇಡ. ಬಡವರ ಬಡವರ ಹೊಟ್ಟೆ ಮೇಲೆ ಬರೆ ಹಾಕುತ್ತಿರುವ ಸಿಇಒ ಧಿಕ್ಕಾರ. ಮಂಡ್ಯದ ಸೊಸೆ ಎಂದು ಹೇಳಿಕೊಂಡು ಕೂಲಿಕಾರರ ಸರಿಗೆ ಕೆಂಡ ಉಯ್ಯುತ್ತಿರುವಂತ ಸಿಇಒ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸಿಇಒ ತೊಲಗಲಿ, ಸಿಇಒ ತೊಲಗಲಿ, ತೊಲಗಲಿ, ತೊಲಗಲಿ. C E O Nandini madam go back. ಮಂಡ್ಯದ ಸೊಸೆ ಎಂದೇ ಫೇಮಸ್ ಆಗಿರುವಂತ ಕೂಲಿಕಾರರ ಸರಿಗೆಗೆ ಬೆಂಕಿ ಸುರಿಯುತ್ತಿರುವಂತ ಸಿಇಒ ಮೇಡಮ್ ತೊಲಗಲಿ, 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 ತೊಲಗಲಿ. C E O madam ತೊಲಗಲಿ, C E O madam ತೊಲಗಲಿ, ತೊಲಗಲಿ. ಬಡವರ ಹೊಟ್ಟೆ ಮೇಲೆ ಬರೆ ನಂದಿನಿ ಸಿಇಒ ನಂದಿನಿ ಸಿಇಒ ತೊಲಗಲಿ, ತೊಲಗಲಿ. ನಮಸ್ಕಾರ, ನಾವು ಲಕ್ಷ್ಮಿ ಅಂತ ಕುಂತೂರವರು, ಹಲಗೂರು ವಲಯ ಸಮಿತಿ ಅಧ್ಯಕ್ಷರಾಗಿ ಕೃಷಿ ಕೂಲಿಗಾರ ಸಂಘದಿಂದ ಮುಖಂಡರಾಗಿದ್ದೀವಿ. ನಮ್ಮ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಪುಟ್ಮ ಸರ್ ಅವರು ನಮ್ಮ ಕೃಷಿ ಕೂಲಿಗರ ಸಂಬಂಧಪಟ್ಟಂಗೆ ನರೇಗಾ ಕೂಲಿಗೆ ಸಂಬಂಧಪಟ್ಟಂಥ ಮಾತು ಮಾತನ್ನು ಆಡಲು ಹೋಗಿದ್ದಾಗ ಸಿ ಒ ಮೇಡಮ್ ಮುಂದೆ ನಾ ಏಕವಚನದಲ್ಲಿ ನಮ್ಮ ಪುಟ್ಟಮ ಸರ್ ಅವ್ರನ್ನ ನಿಂದಿಸಿ ಮಾತಾಡಿರೋದು ಇದು ಖಂಡನೀಯ. ಇದು ತುಂಬ ನಮಗೆ ನೋವಾಗುವಂಥ ವಿಷಯ. ಇದು ನಮ್ಮ ಕೂಲಿಕಾರರಿಗೋಸ್ಕರ ಹೋರಾಟ ಮಾಡ್ತಿದ್ದಂಥ ನಮ್ಮ ರಾಜ್ಯ ಅಧ್ಯಕ್ಷರನ್ನ ಏಕವಚನದಲ್ಲಿ ಮಾತಾಡಿರುವುದು ನಮಗೆ ತುಂಬ ನೋವಾಗಿದೆ. ಮತ್ತು ಇನ್ನೊಂದು ಏನು ಅಂದರೆ, ನಾವು ತುಂಬಾ ನರೇಗಾದಲ್ಲಿ ಪೇಮೆಂಟು ಕಮ್ಮಿ ಆಗಿತ್ತು, ಮೂರು ತಿಂಗಳಿಂದ ಕೆಲಸನೇ ಕೊಟ್ಟಿರಲಿಲ್ಲ. ನಾವು ಅರೋ ಅಹೋರಾತ್ರಿ ಧರಣಿ ಮಾಡಿ ನಾವು ಕೆಲಸ ತಗೋಬೇಕಾದಂಥ ಪರಿಸ್ಥಿತಿ ಬಂತು ಈ ಸಿ ಒ ಮೇಡಮ್ ಬಂದಂಥ ನಂತರದಲ್ಲಿ. ನಾವು ಮತ್ತೆ ಕೆಲಸ ಮಾಡಿದ್ದೀವಿ, ಪೇಮೆಂಟೇ ಕೊಡ್ತಾ ಇಲ್ಲ. ಮತ್ತು ಕೆಲಸ ತಗೊಬಿಟ್ರಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಎಚ್ ಬಸಪ್ಪರ ಆಗಿರ್ಬೋದು, ದಳವಾಯಿ ಕೋಡಳ್ಳಿ ಆಗಿರ್ಬೋದು, ಮತ್ತು ಇದು ನಮ್ಮ ಬ್ಯಾಡ್ರಳ್ಳಿ ಪಂಚಾಯಿತಿ ಆಗಿರ್ಬೋದು, ಈ ನಾಲ್ಕು ಪಂಚಾಯತಿನಲ್ಲೂ ಕಮ್ಮಿ ಪೇಮೆಂಟ್ ಹಾಕಿದ್ದಾರೆ. ಯಾ ಏನೇ ಕೇಳೋಕ್ಕೋದ್ರು ಎಲ್ಲ ಸಮಸ್ಯೆನೂ ಬಗೆಹರಿಸಿದ್ದೀವಿ ಅಂತ ದುರಹಂಕಾರದ ಮಾತನ್ನು ಆಡ್ತಾರೆ ವಿನಃ ಬಡವರ ಬಗ್ಗೆ ಕಾಳಜಿ ಇಲ್ಲದಂಥ ಈ ಸಿ ಒ ನಮಗೆ ಬೇಕಾಗಿರಲಿಲ್ಲ, ಬೇಕಾಗೂ ಇಲ್ಲ. ಇದು ನಮಗೆ ತುಂಬಾ ನೋವಾಗಿದೆ. ಬಡವ್ರ ಹೊಟ್ಟೆ ಮೇಲೆ ಕೂಲಿ ಕಾರ್ಮಿಕರು ಅನ್ನೋದನ್ನ ಒಂದು ಸ್ವಲ್ಪನೂ ಕಿಂಚಿತ ಇದಿಲ್ಲ. ಅವರು ಒಂದು ಮಹಿಳೆಯಾಗಿ ನಾವು ಸಾವಿರಾರು ಮಟ್ಟದಲ್ಲಿ ಮಹಿಳೆಯರು ಸೇರಿದ್ವಿ, ಸೇರಿದ್ರು ಕೂಡ ಅವ್ರಿಗೆ ಮಹಿಳೆಯವ್ರದ ಇದು ಕಾಳಜಿ ಇಲ್ಲ. ಮಹಿಳೆಯರ ಮೇಲಾಗಲಿ ಕೂಲಿಕಾರ ಮೇಲಾಗಲಿ ಯಾ ಯಾವುದೇ ರೀತಿ ಕಾಳಜಿ ಇಲ್ಲ. ಅವ್ರು ಏನು ಅಂದರೆ, ನಾವು I A S ಓದಿದ್ದೀವಿ, ನಾವು ಓದಿರೋದು ನಮ್ಗೆ ಅಧಿಕಾರ ಸಿಕ್ಕಿದೆ, ಅಧಿಕಾರ ಸಿಕ್ಕಿರೋದನ್ನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಅರೆ ಕೂಲಿಕಾರರ ಮೇಲೆ ಅದು ಏನು ಮಾಡಬೇಕಿತ್ತು, ನಾವು ಏನಕ್ಕೋಸ್ಕರ ಕೇಳಕ್ಕೆ ಹೋಗ್ತೀವಿ? ಹೊಟ್ಟೆಗೋಸ್ಕರ, ಬಟ್ಟೆಗೋಸ್ಕರ, ಸ್ಕೂಲ್ ಮಕ್ಕಳು ಫೀಸ್ ಕಟ್ಟೋಕ್ಕೋಸ್ಕರ ಕೇಳಕ್ಕೆ ಹೋಗಿದ್ವಿ. ಆದರೆ ಅವ್ರಿಗೆ ಅದನ್ನು ಯಾವುದು ಕೂಡ ಅವ್ರ ಗಮನಕ್ಕೆ ತಕದಿರ ಏನು ಅವರು ಅದು ಓದಿರೋ ಒಂದು ಅಧಿಕಾರ ಇದೆ ಅನ್ನೋ ಒಂದು ಅರ್ಪದಲ್ಲಿ ನಮ್ಮನ್ನ ಮಾತಾಡಿ ಹೀಯಾಳ್ಸಿದ್ದಾರೆ. ಅವರು ನಮಗೆ ಈ ಮಂಡ್ಯ ಜಿಲ್ಲೆಯಿಂದ ಅವ್ರನ್ನ ಬೇರೆ ಎಲ್ಲಾದರೂ ಹಾಕ್ಲಿ, ನಮ್ಮ ಮಂಡ್ಯ ಜಿಲ್ಲೆಗೆ ಇವರು ಬೇಡ, ಮಂಡ್ಯ ಜಿಲ್ಲೆಯ ಸೊಸೆ ಎಂದು ಹೇಳ್ಕೊಂಡು ಕೂಲಿಕಾರರ ಹೊಟ್ಟೆ ಮೇಲೆ ಹೊಡೆಯುವಂಥ ಇಂಥ ಅಧಿಕಾರಿ ನಮಗೆ ಮಂಡ್ಯದಲ್ಲಿ ಬೇಡವೇ ಬೇಡ.